ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಗುರುಮಠಕಲ್ ಪುರಸಭೆ ಕಾರ್ಯಾಲಯಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಗುರುಮಠಕಲ್ ತಾಲೂಕು ಘಟಕದ ವತಿಯಿಂದ ಮಾಹಿತಿ ಹಕ್ಕು ಕಾಯ್ದೆ ಕಳೆದ ವರ್ಷ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಹಿತಿ ಕೇಳಲಾಗಿದ್ದು, ಇಲ್ಲಿಯವರೆಗೆ ಸುಮಾರು ಒಂದು ವರ್ಷ ಕಳೆದರೂ ಕೂಡ ಮಾಹಿತಿ ನೀಡದಿರುವ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮೂರು ದಿನಗಳ ಒಳಗಾಗಿ ಒಟ್ಟು ಉದ್ಯಾನವನಗಳ ಸಂಖ್ಯೆ ಹಾಗೂ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಉದ್ಯಾನವನಗಳಿಗೆ ಬಂದಂತಹ ಹಣದ ವಿವರ ಮತ್ತು ಗುರುಮಠಕಲ್ ಪುರಸಭೆಯಲ್ಲಿ ಎರಡು ಸಾವಿರದ ಆರರಿಂದ ಅರಕೇರ ವಾಟರ್ ಫಿಲ್ಟರ್ ಮತ್ತು ಪುರಸಭೆಯಲ್ಲಿ ಇಲ್ಲಿಯವರೆಗೆ ಖರೀದಿ ಮಾಡಿರುವ ಬ್ಲೀಚಿಂಗ್ ಪೌಡರ್ನ ವಿವರ ಮತ್ತು ಗುತ್ತಿಗೆದಾರ ವಿವರ ಕೊಡಲು ಮುಖ್ಯಾಧಿಕಾರಿಗಳು ಆದ ಶ್ರೀಮತಿ ಭಾರತಿ ದಂಡೋತಿ ಅವರಿಗೆ ಮನವಿ ಸಹಿತ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ಗುರುಮಠಕಲ್ ತಾಲೂಕಿನ ಕರವೇ ಅಧ್ಯಕ್ಷ ಶರಣ ಬಸಪ್ಪ ಎಲ್ಲೇರಿ ಹಾಗೂ ತಾಲೂಕಿನ ಪದಾಧಿಕಾರಿಗಳು ಒಂದು ವೇಳೆ ಮಾಹಿತಿ ನೀಡದಿದ್ದರೆ ಪುರಸಭೆ ಕಾರ್ಯಾಲಯದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗುರುಮಠಕಲ್ ತಾಲೂಕಿನ ಗೌರವ ಅಧ್ಯಕ್ಷರು ಆದ ಭೀಮಶಂಕರ್ ಪಡಿಗೆ, ಮೌನೇಶ್ ಮಾಧವರ್, ಶರಣು ಮೇದಾವರ, ಮಹೇಶ್ ಅಳಿಗೇರ, ಬನ್ನು ಕಾಳಬೆಳಗುಂದಿ, ವೆಂಕಟೇಶ್ ಚುಟಿಕಿನಪಲ್ಲಿ, ಜಗದೀಶ್ ನಸಲ್ಲವಾಗಿ, ಕಾಶಿನಾಥ್ ರಾಥೋಡ್, ದೇವಸಂಗ ತಾಯಪ್ಪ, ವೆಂಕಟೇಶ್ ಬೋಯ್ನ, ಅನಿಲ್ ಹಿಂಬ್ಲಾಪುರ್ ಉಪಸ್ಥಿತರಿದ್ದರು. ಉಮೇಶ್ ಚೆನ್ನಿ.
ರಿಟರ್ನ್ ಕೊಡ್ತೀನಿ, ಸುಮ್ಮನೆ ಯಾಕೆ ಬೇಡ. ಇದು ಏನು ಉದ್ಯಾನವನಗಳ ಸಂಖ್ಯೆ ಇದು ಅದ ಹೀಗೆ ಸಿಗ್ತದ, ಇದೇನ್ ಪ್ರಾಬ್ಲಮ್ ಇಲ್ಲ.
ಸಂಖ್ಯೆ ರೀ, ನಂಬರ್ ಆಫ್ ಗಾರ್ಡನ್ ನನಗ್ ಬೇಕು. ಹೌದು,
ನಮಗ್ ಬೇಕಾಗಿದ್ದು ಎರಡ್ ಸಾವಿರದ ಆರರಿಂದ ಇಪ್ಪತ್ತೈದರವರೆಗೆ ನಿಮಗೆ ಉದ್ಯಾನವನಗಳಿಗೆ ಬಂದಂತಹ ಅಭಿವೃದ್ಧಿಗೆ ಬಂದಂತಹ ಅನುದಾನ, ಹೌದಾ?
ಅ- ಅನುದಾನ ಅನುದಾನ
ಅದಾದ ನಂತರ ಗುರುಮಿಟ್ಕಲ್ ಪುರಸಭೆಯಲ್ಲಿ ಎರಡ್ ಸಾವಿರದ ಆರರಿಂದ ಅರಕೇರ ವಾಟರ್ ಫಿಲ್ಟರ್ ಪುರಸಭೆ, ಇದು ಎಲ್ಲಿಂದ ಸಿಗ್ತದೋ ಅಲ್ಲಿಂದ ನಾವು ಮಾಹಿತಿ ಕೊಡ್ತೀವಿ, ಇರ್ಲಾರ್ದು ರಿಟರ್ನ್ದಾಗೆ ಕೊಟ್ಟಿರ್ತೀವಿ.
ಅಲ್ಲ, ಈಗ ಎಲ್ಲಿಂದ ಅಂತ
ಅಲ್ಲ ಮೇಡಮ್, ನೀವು ಎಷ್ಟೇ ಸಿಗ್ಲಿ, ಸಿಕ್ಕಿದ ಮಾಹಿತಿನ ಸಂಪೂರ್ಣವಾಗಿ ನಾವು ಕಳಿಸ್ತೇವೆ.
ಆಯ್ತು ಆಯ್ತು ಆಯ್ತು, ಕಳಿಸ್ತೀವಿ ಕಳಿಸ್ತೀವಿ ಕಳಿಸ್ತೀವಿ.
ಒಂದು ವರ್ಷ ಡಿಲೇ ಮಾಡಿದ್ರೆ.
ಅಲ್ರಿ, ಈಗ ನನಗೆ ವಾಟರ್ ಸಪ್ಲೈ ಏನ್ ಆಯ್ತಲ್ಲ ಭೀಮನದಿಯಿಂದ ಮುನ್ಸಿಪಾಲಿಟಿ ಯಾವಾಗ್ಲಿಂದ ಹ್ಯಾಂಡ್ ಓವರ್ ಆಗಿದ್ರಿ ಅದು?
ಹದಿಮೂರಿಂದ ಹದಿನಾಲ್ಕು
ಹ್ಯಾಂಡ್ ಓವರ್ ಆಗಿದ್ದು ಮುನ್ಸಿಪಾಲಿಟಿ ಹದಿಮೂರಿಂದ ಹದಿನಾಲ್ಕು. ಅಲ್ಲಿ ತನಕ ಯಾರು ಹ್ಯಾಂಡ್ ಓವರ್ ಮಾಡ್ತಾರೆ? ಆರ್ ಡಬ್ಲ್ಯೂ ಎಸ್ ಮಾಡ್ತಾರೆ, ಯಾರು ಮಾಡ್ತಾರೆ ಅದು?
ನಮ್ಗೀಗ ನೋಡ್ಬೇಕು, ಹಿಂದಿನ ದಾಖಲೆಗಳು ತೆಗೆದು ನೋಡ್ಬೇಕು. ನಾವ್ ಇಲ್ಲ ಈಗ ನಾವ್ ಬಂದಾಗಿಂದ ಶರಣವ್ರೆ, ಈಗ ನೀವು ಹೇಳಿರಲ್ಲ, ನಾವು ಎಲ್ಲ ಅರವತ್ ವರ್ಷದ ಹುಡುಕ್ತೇವಿ.
ಅಲ್ಲ ರೀ ಮೇಡಮ್, ನಾನು ಕೇಳೋದ್ರಿಂದ ಈಗ ಅಲ್ಲಲ್ಲ ಓಕೆ ಅಲ್ರಿ, ಈಗ ಇನ್ನ ನೋಡ್ಬೇಕು ಅನ್ನೋದ್ರೆ
ಬಟ್ ನಾವೇನಂತಿರೋದು ರೆಕಾರ್ಡ್ನಾಗ ಇದ್ದೀವೆಲ್ಲ ನೋಡ್ಲೇಬೇಕು. ಎಲ್ಲಿ ಅದು ನಾನು ಈಗ ಓರ ಓರಲ್ ಹೇಳತ್ತೀನಿ ಹದ್ನಾಲ್ಕು ಅಂತನು, ಅದು ಹದ್ನಾಲ್ಕು ಅದನೋ ಹದಿನೆಂಟು ಅದನೋ ನೋಡೋಣ ಕ್ಲಿಯರ್ ಆಗಿ ನೋಡಿ ಮಾಹಿತಿ ಕೊಡ್ತೀನಿ.
ಅಲ್ಲ ಕರೆಕ್ಟ್ ರೀ ಮೇಡಮ್, ನಾನು ಅಲ್ಲ ನಾನ್ ಕೇಳೋದೇನ್ ಮಾಹಿತಿ ಅಂದ್ರೆ ಪುರಸಭೆ ಆಯ್ತಲ್ರಿ, ಇದೆ ಡೇಟ್ ಬ್ಯಾಡ್ರಿ, ನಾನ್ ಹೇಳ್ತೀನಿ.
ಪುರಸಭೆನೇ ಎರಡ್ ಸಾವಿರದ ಹದಿನಾರದಾಗ ಆಗ್ಯದ.
ಅಲ್ಲ ಆಗ್ಯದಲ್ರಿ ನಾನ್ ಹೇಳೋದು, ಬಟ್ ಅಲ್ಲಿಂದ ಈಗ ಅಲ್ಲಿ ಪಟ್ಟಣ ಪಂಚಾಯತ್ ಅಂತ ಇತ್ತಲ್ರಿ ಮುಂಚೆ, ಪಟ್ಟಣ ಪಂಚಾಯತಿಗೆ ಅಂತೂ ಹ್ಯಾಂಡ್ ಓವರ್ ಇತ್ತಲ್ಲ ಅದು ವಾಟರ್ ಸಪ್ಲೈ ಇದು.
ಹಾ ಹಾ ಇಲ್ಲ, ಅದು ಆಗಿದ್ದೆ ಹನ್ನೆರಡು ಕಾರ್ಯಕ್ರಮ.
ಅಲ್ಲ ಹನ್ನೆರಡು ಹೋಗಿರಿ, ನಾನ್ ಹೇಳೋದಂದ್ರೆ ನಾನ್ ಕೇಳಿದ್ದು ಬ್ಲೀಚಿಂಗ್ ಪೌಡರ್ ಅಲ್ಲಿಂದ ಅರಿಕೆರೆ ಫಿಲ್ಟರ್ ಬೆಟ್ಲು ಬ್ಲೀಚಿಂಗ್ ಪೌಡರ್ ಬಟ್ ಅಲ್ಲಂದ್ರೆ ನಿಮ್ ಮುನ್ಸಿಪಾಲಿಟಿಲಿಂದ ನೀವು ಮಾಡ್ತೀರ ಅದನ್ನು.
ಹಾ ಹೌದು,
ನಗರಸಭೆಗೆ ಇಲ್ಲಿ ಯಾವತ್ತಿಗೆ ಎಷ್ಟು ಬೇಕು ಅದನ್ನು ಮುನ್ಸಿಪಾಲಿಟಿಯಿಂದ ಬ್ಲೀಚಿಂಗ್ ಪೌಡರ್ ಮಾಡ್ತೀರಿ.
ನಾವೇ ಮಾಡತ್ತೀವಿ. ಹೌದು ಹೌದು.
ಇಲ್ಲಿ ತನ ಬ್ಲೀಚಿಂಗ್ ಪೌಡರ್ ಟೆಂಡರ್ ಕರೆದ್ರೆ ನೀವು ಟೆಂಡರ್ ಆಗ್ಯದ ಅಲ್ಲ ಬರೀ ನಾನ್ ಕೇಳೋದು ಪ್ರಶ್ನೆ ಹೊರಲ್ಲ ಕೇಳ್ತಾ ಇದ್ದೀನಿ, ಇಲ್ಲಿವರೆಗೆ ಟೆಂಡರ್ ಪ್ರೊಸೆಸ್ ಕರೆದಿರೆ?
ಇಲ್ಲ, ಅನುದಾನ ನಾವ್ ಬೈತೀವಲ್ಲ ಅದಕ್ಕ. ಅಲ್ಲಲ್ಲ, ನಾವೇನ್ ಹೇಳ್ತಾ ಇರೋದು, ಈಗ ನೀವು ಕೊಟ್ಟಿದ್ದು ಇನ್ಫಾರ್ಮೇಶನ್ ಇನ್ ಟೈಮ್ ನಾಗ ಕೊಟ್ಟಿಲ್ಲ ಅಂತ ಮತ್ತೊಂದ್ಸರಿ ಕೇಳ್ತಾ ಇದೀವಿ, ಆಯ್ತಾ?
ಹೌದು, ಇನ್ನು ಇನ್ ಟೈಮ್ ಕೊಟ್ಟಿಲ್ಲ.
ಅದು ತಕ್ಕಂಗ ನಾ ರೆಡಿ ಮಾಡಿ ಕೊಟ್ಟಿರ್ತೀವಿ.
ಅಲ್ಲ ಅದು ಕೊಡ್ರಿ, ನಾ ಏನ್ ಕೇಳಿನ ದಾಖಲಾತಿ ಕೊಡ್ರಿ, ಬಟ್ ಕೊಡಕ್ ಹದಿಮೂರು ಪ್ರಶ್ನೆ
ಆಯ್ತು, ಮತ್ತೆ ಈಗ ನಾವ್ ದಾಖಲೆ ನೋಡ್ಲಿಲ್ಲ, ಅದ್ ತಪ್ಪು ಇವ್ರ. ನಾನ್ ಅದೇ ಹೇಳ್ತಾ ಇರೋದು, ನಮ್ಮಂತ್ರ ಏನ ಲೇಟ್ ಆಗ್ಯದಲ್ಲ, ಅದು ಇನ್ ಟೈಮ್ನ ಮಾಡ್ರಿ ಅಂತ ನಮ್ಮ ಯಾರು ನಮ್ಮ ಅಧೀನ ಸಿಬ್ಬಂದಿಗಳು ಇರ್ತಾರೋ ಅವ್ರಿಗೆ ನಾ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡಿ.
ವಾರ್ನಿಂಗ್ ಅಲ್ರಿ, ಆಕ್ಷನ್ ತಗೋರಿ ಮೇಡಮ್. ನಿಮ್ಗೆ ಈಗ ಎಲ್ಲ ಈ ಕಾಯ್ ಕಾಯ್ದೆ ಪ್ರಕಾರ ಏನಾದ ಅದಕ್ಕ ನಲವತ್ತೈದು ದಿನ ಆಯ್ತು.
ಆಯ್ತಾಯ್ತು, ಈ ಮೂರ್ ದಿನ ಕೊಡ್ಲಿಲ್ಲ ಅಂದ್ರೆ ಆಕ್ಷನ್ ತಗೋತೀವಿ.
ಆದ್ಮೇಲೆ ನಾನು ಮೇಲ ಅಲ್ಲ ಹೋಗಿ, ನಾನು ಆಲ್ರೆಡಿ ಹೋಗಿನಿ, ನಾನು ಹೋಗಿನಿ.
ನೀವು ಮುಂದಕ್ಕೆ ಹೋಗ್ಬೋದು, ನಾವ್ ಅದು ಬ್ಯಾಡ ಅಂದಿಲ್ಲ, ನಾವ್ ಬ್ಯಾಡ ಅಂದಿಲ್ಲ.
ಆದ್ರೂ ಈಗ ಕೊಡ್ತಾರಂತಾನೆ ವೇಟ್ ಮಾಡತ್ತೀವಲ್ಲ, ಇವತ್ತು ಕೊಡ್ತೀನಿ.
ಆಯ್ತಾಯ್ತು, ಕೊಡ್ತೀವಿ ಕೊಡ್ತೀವಿ.
ಒಂದು ನಂಬರ್ ಆಫ್ ಗಾರ್ಡನ್ ಕೊಡಕ್ ಹದಿಮೂರು ತಿಂಗಳು ಬೇಕಂದ್ರೆ ಮತ್ತೆ ಮುನ್ಸಿಪಾಲಿಟಿ
ಇಲ್ಲ,
ಒಂದು ವರ್ಷ
ಕೆಲಸ ಇಲ್ಲ ಮತ್ ಕೊಡಕ್ಕ ಏನಾಗತ್ರಿ?
ನಂಬರ್ ಆಫ್ ಗಾರ್ಡನ್ ಅದ, ಗಾರ್ಡನ್ ಲಿಸ್ಟ್ ಅದ, ಈಗ ತಗೊಂಡು ರಿಸೀವ್ಡ್ ಒಂದು.
ಅಲ್ಲ ಈಗ ಬ್ಯಾಡ್ರಿ ನನಗೆ, ಈಗ ಬ್ಯಾಡ್ರಿ. ನನಗೆ ಏನ್ ಬೇಕು, ನೀವು ಕಾನೂನು ಪ್ರಕಾರ ಏನಾದ್ರು ಲೀಗಲ್ ಆಗಿ ಕಳಿಸ್ರಿ, ಪೋಸ್ಟ್ ಮುಖಾಂತರ ಕಳಿಸ್ರಿ, ನಾನು ತಗೋತೀನಿ, ಅದಕ್ಕನಲ್ಲ.
ಆಯ್ತಾಯ್ತು, ಪೋಸ್ಟ್ ಮುಖಾಂತರ ಕಳ್ಸ್ತೀವಿ. ಹ್ಮ್
ಈಗ ಕೊಡಕ್ ಇಷ್ಟ ಸಮಸ್ಯೆ ಯಾಕಂದ್ರೆ ನನ್ನ ಪ್ರಶ್ನೆ ಇಲ್ಲಿ ತನಕ ಉದುರುವಾಗಿದ್ದು, ಅದು ಕೊಟ್ರೆ ನನ್ ತೊಂದರೆ ಆಗ್ತದ ಏನಂತ.
ಇಲ್ಲ ಇಲ್ಲ, ಈಗ ಅಧೀನ ಸಿಬ್ಬಂದಿಗಳಿಗೆ, ಸಂಬಂಧಪಟ್ಟ ಸಿಬ್ಬಂದಿಗಳಿಗೆ ಕ್ರಮ ವಹಿಸಿ ಮಾಡ್ಲಿಲ್ಲ ಅಂದ್ರೆ ಆಕ್ಷನ್ ತಗೋತೀವಿ, ಆಯ್ತಾ?
ನಿಮ್ಮಿಷ್ಟ ನೋಡಿ.
ನಾವಂತೂ ಮೂರು ದಿನದಾಗ ನಮಗೆ ಮಾಹಿತಿ ಸಿಗ್ಲಿಲ್ಲ
ನಾವಂತೂ
ಆಯ್ತಾಯ್ತು
ಅಂದ್ರೆ
ಮೂರದಿಂದಾಗಂತೂ ನಾವು ಟೈಮ್
ಆಯ್ತು,
ನಾವು ಮುಟ್ಟಿ ಹಾಕ್ತೀವಿ, ಪುರಸಭೆ ಮುಟ್ಟಿ
ಕೊಟ್ಟಿವಿ ಏನ್ರಿ.
ಓಕೆ ಓಕೆ, ಮೂರ್ ದಿನ ಕೊಡ್ತೀವಿ ಸರ್, ಆಯ್ತಾ?
ಹಾಕಿ ನಮ್ಮ ಸಂಗ್ರಾಮ ಸಂಗ್ರಾಮ ತಾಲೂಕು ನಾವು ತಗೊಂಡ್ಬಿಡ್ತೀವಿ ನಾವು.
ನನಗ ಆಗ್ಲಿಲ್ಲ ಅಂದ್ರೆ ನಿಮ್ ಯಾರನ್ನ ಇದ್ರ ಅಂದ್ರೆ ನನ್ ನನಗ ಲೆಟರ್ನ ಕವರಿಂಗ್ ಲೆಟರ್ ಮಾಡಿ ನಾನು ಬ್ಯಾಂಡ್ ಕೊಡಕ್ ಹೇಳ್ರಿ. ನಾನು ಪೋಸ್ಟ್ ಲೇಟ್ ಆಗ್ತಿತ್ತಂದ್ರೆ ಏನ್ ನಾನು ಪೋಸ್ಟ್ ಮಾಡಿದ್ದು
ಇಲ್ಲ ಇಲ್ಲ, ನಾವು ಪೋಸ್ಟ್ ಮಾಡ್ತೀವಿ ಸರ್, ಪೋಸ್ಟ್ ಮಾಡ್ತೀವಿ. ಏನಾಗ್ತದೆ ಗೊತ್ತಾ, ಮತ್ತೆ ನೀವು ಬೈ ಹ್ಯಾಂಡ್ ಅಂದ್ರೆ ಅವತ್ತು ನೀವು ಬಂದಿರಲ್ಲ, ಮತ್ತೆ ಅವ್ರು ಕೇರ್ಲೆಸ್ ಮಾಡ್ತಾರ, ಬೇರೆ ಕೆಲಸದ ಮತ್ತೆ ನಾವು ಡಿಪೆಂಡ್ ಆಗ್ತೀವಿ.
ಅಲ್ಲ ನಿಮ್
ಬೇಡ ಬೇಡ, ನಿಮ್ಗೆ ಎನಿ ಕಂಡೀಷನ್ ಮಂಗಳವಾರ ತನಕ ನಾವು ಪೋಸ್ಟ್ ಮಾಡ್ತೀವಿ, ಆಯ್ತಾ?
ಇಲ್ಲ ಮಂಗಳವಾರ ಅಲ್ರಿ, ನನಗೆ ಮಂಗಳವಾರ ತನಕ ಬೇಕ್ರಿ.
ಸುಮ್ನೆ ಬೇಡ ಸರ್, ನಾವು ಕಳಿಸೇ ಬಿಡ್ತೀವಿ ಮತ್ತೆ.
ಮಂಗಳವಾರ ತನಕ ಪೋಸ್ಟ್ ಮಾಡೋದಲ್ರಿ, ನನ್ನ ಮಂಗಳವಾರ ತನಕ ನನ್ಗೆ ನನ್ ಕೈ ಬೇಕ್ರಿ ಅದು.
ಶರಣವ್ರೆ, ಇವತ್ತಂತೂ ಇಲ್ಲ ಸರ್, ಒಂದ್ ಸೆಕೆಂಡ್ ನೀವು ಕೇಳ್ರಿ.
ಈಗ ನಾನು
ಇದ್ರ ಕೊಟ್ಟಿದ್ದು ಮೂರ್ ದಿನ ಹೇಳಿರಿಲ್ಲ, ಮೂರ್ ದಿನ ಅಂದಾಗ ಇವತ್ತಂತೂ ಸ್ಯಾಟರ್ಡೆ ಅಲ್ಲ, ನಾಳೆ ಹಾಲಿಡೇ, ಆಯ್ತಾ?
ಸಂಡೇ.
ಸೋಮವಾರ ನಾವು ರೆಡಿ ಮಾಡಿದ್ರು, ಮಂಗಳವಾರ ನಿಮಗ್ ಪೋಸ್ಟ್ ಮಾಡಿದ್ ನಿಮ್ಗೆ ಒಂದ್ ಕಾಪಿ ಹಾಕ್ತೀವಿ. ಇಷ್ಟು ಮಾತ್ರ ಮಾಡ್ತೀವಿ. ಪೋಸ್ಟ್ ಹಾಕಿ ಈಗ ನಾವು ಮತ್ತೊಂದು ನಾವು ನೀವು ಬರತನ ವೇಟ್ ಮಾಡ್ರಿ ಅಂದ್ರೆ ಮತ್ತೆ ಅದಿಷ್ಟ ಸಾಕು ಅವರಿಗೂ, ಮತ್ ಲೇಟ್ ಮಾಡ್ತಾರೆ. ಈ ತರ ಬೇಡ, ನನ್ನ ಸಿಬ್ಬಂದಿಗಳಿಗೆ ನಾನು ಕಟ್ಟುನಿಟ್ಟಾಗಿ ಮಂಗಳವಾರ ನಿಮಗ್ ಪೋಸ್ಟ್ ಮಾಡ್ತೀನಿ.
ಲೇಟ್ ಯಾಕೆ ಮಾಡ್ತಾರೆ ಮೇಡಮ್? ಲೇಟ್ ಮಾಡೋ ಮಾತಾಡ್ಬಾರ್ದು ನೀವು, ಕಂಡೀಷನ್ ಮಾಡ್ರಿ ಅವ್ರಿಗೆ.
ಅಲ್ಲ, ನಾ ಹೇಳಬಿಟ್ಟಿನಿ ಈಗ ರೆಡಿ, ಈಗ ರೆಡಿ ಮಾಡ್ಯಾರ, ಅದು ನೀವು ಬೈ ಹ್ಯಾಂಡ್ ಒಯ್ಯಲ್ಲ ಅಂದಿದ್ಕ ನಾ ಪೋಸ್ಟ್ ಮಾಡಿಸ್ತೀನಿ ಅಷ್ಟೇ, ಆಯ್ತಾ?
ಹಾ, ಅದಲ್ಲ
ಹದಿಮೂರು ತಿಂಗಳ
ತಗೋರಿ
ಈಗ ನಮ್ಮ
ಹೇಳೋದು,
ಆಕ್ಷನ್ ತಗೋರಿ ಅವ್ರ ಮೇಲೆ,
ಈಗ ಯಾವ
ಆಯ್ತಾಯ್ತು,
ಹದಿಮೂರು ತಿಂಗಳ ತನಕ
ಅವ್ರ ಮೇಲೆ ಆಕ್ಷನ್ ತಗೋರಿ, ಮತ್ತೆ ಆಕ್ಷನ್ ತಗೋರಿ.
ಸರಿ ಸರ್.
ನೀ ಯಾಕೆ ಆಕ್ಷನ್ ತಗೊಂತ ಇಲ್ಲ ಅದಕ್ಕೆ?
ಅಪ್ಲಿಕೇಶನ್ಗೆ.
ಇಟ್ಕೊಳ್ರಿ.
ಹಾ ಬರ್ಯಪ್ಪ. ಇಲ್ಲ.